ಆಹಾ, ಎಲ್ಲೋ ಮಗಗಂಡು ಮಿಂಚ್ತಾ ಇದ್ದೀ. ಆ ಮಗನೇ, ಹೀರೋ ಹೀರೋ ಥರ ಕಾಣ್ತಿದ್ದಿಲ್ಲಲ್ಲ, ಯಾಕ್ಲಾ ನಗ್ದಿರ ಹಂಗೆ ನಿಂತಿದ್ದಿ ನಗಲ? ಏ ಒಬ್ನೇ ನಿಂತೀವ್ನಿ, ಏ ಹೇಳೋರಿಲ್ಲ ಕೇಳೋರಿಲ್ಲ, ಎಲ್ಲ ಅವ್ರವ್ರ ಪಡಕ್ ತಿರುಗಾಡ್ತಾರೆ. ಏನ್ ನಗನ ಸುಮ್ ಸುಮ್ಕೆ ನಗ್ಲೆ? ಹೂ ಕಣ್ಲಾ, ಸುಮ್ ಸುಮ್ಕೆ ನಗ್ಬೇಕು, ಮದುವೆನಿಂದಲ್ವೇ. ಏ ಖುಷಿ ನೋಡು, ಖುಷಿ ಮಗಂದು. ಆ ಜನ ಬಂದವರೇ, ಮದುವೆ ರೆಡಿ ಆಯ್ತದೆ, ಗಂಡ ರೆಡಿ ನಿಂತದೆ, ಮುಳ್ಳಿನುವೆ ಹಳ್ಳಕ್ ಬಿದ್ದೋದ. ಏ ಸುಮ್ಕೆ ಸತೀಸಣ್ಣ, ಇನ್ನ ಬಿದ್ದಿಲ್ಲ ಕಣ, ಬೆಳಗ್ಗೆ ಬೀಳೋದು. ಇಲ್ಲಿ ಗಂಟ ಬಂದಿದೆಯಂತೆ, ಇನ್ಮೇಲೆ ಬಿಟ್ಟೆವಾ ಬೀಳ್ಸದೆಯ. ಸರಿ ಸರಿ, ಎಲ್ಲಿ ನಿಮ್ಮ ಕಡೆ ಜನ ಇಷ್ಟೇ ಬಂದಿರೋದು, ಇನ್ನೂ ಬರಬೇಕಿತ್ತು? ಅಯ್ಯೋ ಹೇಳೋದು ಹೇಳಿದೀವಿ, ಬರೋರು ಬರಲಿ ಬರ್ದಿರೋರ್ಲಿ, ಏನು ಮಾಡೋಕ್ಕಾದತ್ತು? ಸದ್ಯ ನಿನ್ನ ತಂಗಿನ ಕರ್ಕೊ ಹೋಗು, ಎಷ್ಟೋ ತನಕ ನಾನು ಒಬ್ಬನೇ ನಿಂತಿರ್ಲಿ, ಏನು ನಾನು ಒಬ್ಬನೇ ರಿಸೆಪ್ಷನ್ ಮಾಡ್ಕೊಳ್ಳಿ? ಏ ಅವಸರ ನೋಡು, ಇರು, ಅವಳು ರೆಡಿ ಆಯ್ತವಳೆ. ಹೆಣ್ಮಕ್ಳು ನಮ್ಮಂಗಿಲ್ಲ, ಹೊಸಿ ತಡ ಆಯ್ತದ ಕಣೋ. ಸತೀಶಣ್ಣ, ಕೆಲವರು ಬೇರೆ ಊರಿನಿಂದ ಬಂದವರೆ, ಅವರೆಲ್ಲ ನನ್ನ ಕಸ್ಟಮರ್ಗಳು, ನನಗೆ ರೆಗ್ಯುಲರಾಗಿ ಬಾಡಿಗೆಗಳು ಕೊಡೋಂಥವ್ರು. ಪಾಪ ನನ್ನ ಮದುವೆಗೆ ಒಂದು ಮಾತು ಕರೆದಿದ್ದಕ್ಕೆ ಕೆಲವ್ರಿಗಂತೂ ನಾನು ಹೋಗಲೇ ಇಲ್ಲ ಮಾರಾಯ, ಬರೀ ಕಾರ್ಡ್ ಕಳಿಸಿದ್ದೆ. ಅಷ್ಟು ಮಾತ್ರಕ್ಕೆ ಕೆಲಸ ಕಾರ್ಯ ಬಿಟ್ಕೊಂಡು ಬಂದವ್ರೆ. ಅವ್ರಿಗೆಲ್ಲ ಒಂಚೂರು ಉಳ್ಕೊಳ್ಳೋಕ್ಕೆ ವ್ಯವಸ್ಥೆ ನೀನೇ ನೋಡ್ಕೊಬಿಡು. ನಾನಿಲ್ಲಿ ಹೆಂಗೆ ಬರಲಿ ಹೇಳು, ಹುಡುಗರ್ಗೆ ಹೇಳಿದ್ರೆ ಅವಕ್ಕೇನು ಗೊತ್ತಾಗಿಲ್ಲ, ನೀನೇ ಒಂಚೂರು ನೋಡ್ಕೋಬೇಕು. ನಿಮ್ಮ ಕಡೆಯವ್ರ ಜೊತೆಗೆ ಇವ್ರನ್ನೂ ನೋಡ್ಕೊಳ್ಳೋದು ನಿನ್ನ ಜವಾಬ್ದಾರಿಗೆ ಕಟ್ಟಿದ್ದೀನಿ. ಹಾಂ, ಅವಂಗೆ ಗೊತ್ತಾಗಿಲ್ಲ ಅವೆಲ್ಲ ಒಂಚೂರು ನೋಡ್ಕೊಬಿಡಪ್ಪ. ಏನೂ ಇಲ್ಲ, ಅವರೆಲ್ಲ ಸ್ವಲ್ಪ ಚೆನ್ನಾಗಿರೋರು, ಒಳ್ಳೆ ರೂಮ್ಗಳು ಮಾಡ್ಕೊಟ್ಬಿಡು. ಅದ್ರ ಬಾಡಿಗೆ ಏನಾಯ್ತದ ಅದು ನಾನು ಕೊಡ್ತೀನಿ. ಹಾಂ ಲೈ ನನ್ನ ಮಗನೇ, ಮೊದಲೇ ನಿನ್ನ ಮದುವೆ ಆಗ್ತಿರೋದು ಯಾರೋ ಬೀದಿ ಬೀಕರಿ ಮನೇಲೇನಿಲ್ಲ, ನಿನ್ನ ಮದುವೆ ಆಯ್ತು ಜಮೀನ್ದಾರ ಮನೆ ಕಣ್ಲಾ. ಜಮೀನ್ದಾರಿಗೆ ದುಡ್ಡು ಕೊಟ್ಟಿಯ ನೀನು? ನಿಮ್ಮ ಕಡೆಯವ್ರು ಸಾವಿರ ಜನ ಬರಲಿ, ಅವ್ರಿಗೆ ಒಳ್ಳೆ ವ್ಯವಸ್ಥೆ ಮಾಡ್ಕೊಡೋ ಜವಾಬ್ದಾರಿ ನಮ್ಮದು, ಗೊತ್ತೈತೆ? ನಿಮ್ಮ ಕಡೆಯವ್ರಿಗೆಲ್ಲ ಪಕ್ಕದ ಹೋಟ್ಲಾಗೆ ರೂಮ್ ಮಾಡಿ ಇರ್ತೀವಿ, ಅವರೆಲ್ಲ ಅಚ್ಚುಕಟ್ಟಾಗಿ ಅಲ್ಲೇ ರೆಡಿಯಾಗಿ ಇಲ್ಲಿ ಬಂದು ತಿಂದು ಉಂಡು ಸಂಭ್ರಮ ನೋಡ್ಕೊಂಡು ಹೋಗ್ಲಿ. ಅವ್ರು ಹೋಗೋ ಗಂಟ ಅವ್ರಿಗೇನು ಕೊರತೆ ಹಾಕಿಲ್ಲ. ಅಲ್ಲ ಕಣ್ಲ, ನಿನ್ನ ಕಡೆ ನೋಡ್ಕೊಳಕ್ಕೆ ಜನ ಇಲ್ಲ, ನನ್ನ ಕಡೆ ಇರಲ್ಲ, ನಮ್ಮ ಇಡೀ ಊರು ಹುಡುಗರೇ ಅವರೇ ಚೋಟು ತುಂಬಲ್ಲ. ಏನೋ ನಂಗೆ ಅಷ್ಟೊತ್ತಿಂದ ಅದೇ ಟೆನ್ಷನ್ ಆಗೋಗಿತ್ತು. ಅವರೆಲ್ಲ ಪಾಪ ಬಂದು ಬಂದು ಮಾತಾಡಿಸ್ತವ್ರೆ, ಅವ್ರಿಗೆ ನೈಟು ವಾಪಸ್ ಹೋಗೋರಲ್ಲ ಅವ್ರುಗಳು, ಹೆಂಗಪ್ಪ ಮಾಡ್ತಾರೆ ಅಂತ ದಿಗ್ಲಾಗೋಗಿತ್ತು. ಹೆಂಗೋ ನೀನು ನೋಡ್ಕೋತೀನಿ ಇದಕ್ಕೆ ನನಗೆ ಸಮಾಧಾನ ಆಯಿತು. ಹೌದು, ಈ ಚೌಟನಾಗೆ ರೂಮ್ಗಳಿಲ್ವೆ ಉಳ್ಕೊಳಕ್ಕೆ ಏನೋ ಬಂದವರು? ಅವೇ ಕಣಪ್ಪ, ಇಲ್ಲೊಂದು ಹತ್ತು ಹದಿನೈದು ಕೊಟ್ಟವ್ರೆ, ಅವ ನಿಮ್ಮ ಕಡೆ ಕರ್ದ ನಮ್ಮ ಕಡೆ ಕರ್ದ ಹತ್ತತ್ರದವರು ಉಳ್ಕೋಬೇಕು, ಯಾಕಂದರೆ ಶಾಸ್ತ್ರ ನಡಿವಾಗ ಬೇಕಲ್ವೋ, ಅದಕ್ಕೆ ನಾವು ನಾವು ಬೇಕು ಬೇಕಾದವರು ಇಲ್ಲಿ ಉಳ್ಕೊಳ್ಳೋಣ. ಇನ್ನು ನೆಂಟರು ಎಷ್ಟು ಫ್ರೆಂಡ್ಸು ಅಂತ ಆಚೆ ಅವ್ರು ಬಂದಿರ್ತಾರಲ್ಲ, ಅವ್ರನ್ನೆಲ್ಲ ಆ ಹೋಟ್ಲನ್ನ ಕಳ್ಸೋಣ ತಗೋ. ಏನಾರು ಬೇಕಿದ್ರೆ ಹುಡುಗರವರೇ ಕರ್ಕೊ ಬರ್ತಾರೆ. ಹಾಂ ಸರಿ ಸತೀಶಣ್ಣ, ಹಂಗೆ ಊಟದ ಕಡೆ ಯಾರನ್ನ ಬಿಟ್ಟಿದ್ದಿ? ಬುಡ್ಲಾ ಬುಡ್ಲಾ, ನಿಮ್ಮ ಅಪ್ಪಿದ್ದೋ ಇಲ್ಲ ನಿನ್ನ ಅಣ್ಣ ತಮ್ಮ ಇದ್ದೋ ಏನು ಟೆನ್ಷನ್ ಮಾಡಬೇಕು ಅದು ನೀನು ಒಬ್ಬನೇ ಮಾಡ್ತಾಯಿದ್ದಿ ಬಿಡ್ಲಾ, ನೀನೇನು ಚಿಂತೆ ಮಾಡ್ಬೇಡ. ನಮ್ಮ ಮಾವನಿಗೆ ನಾನು ಟೆನ್ಷನ್ ಕೊಟ್ಟಿಲ್ಲ ನಿನ್ನ ಕಡೆವನಾಗಿ, ಇನ್ನು ನೀನು ಕೊಟ್ಟೇನೆ ನಾನು ಇದೇನು ಓಡ್ಲಾ? ಮೂರಾಳು ಹುಡುಗರು ಇಕ್ಕಿವ್ನು ಕಂಡ್ಲ ಕೆಳಗಡೆ, ಊಟದ ಒಂಚೂರು ಹೆಚ್ಚು ಕಡಿಮೆ ಬರ್ದಂಗೆ ನೋಡ್ಕೊಳ್ಳಿಂತವ. ಅದು ಅಲ್ಲೆಯ ಭಟ್ರುವೆ ನಮ್ಗೆ ಗುರ್ತಿರೋರಿಗೆ ತುಂಬ ಚೆನ್ನಾಗಿ ಎಲ್ಲ ಇದು ಮಾಡಿಕೊಟ್ಟು ಹೋಯ್ತಾರೆ, ಏನು ತೊಂದರೆ ತಗೋಬೇಡ. ನೋಡಪ್ಪ, ಎಲೆ ಹಾಕೋದ್ರಿಂದ ಬೀಡ ತಿನ್ನೋ ಎಲೆ ಗಂಟ ಎಲ್ಲ ಒಪ್ಪಿಸಿವ್ನಿ, ಎಲ್ಲ ಅಚ್ಚುಕಟ್ಟಾಯ್ತದೆ, ನೀನೇನು ತಲೆ ಕೆಸ್ಕೊಬೇಡ. ಹ್ಞೂ, ಯಾಕೆಂದರೆ ನಮ್ಮವ್ವ ಅದನ್ನೇ ದಿಗಿಲು ಬೀಳ್ತಿದ್ಲು, ನಮ್ಮ ಕಡೆಕಂತೂ ಯಾರು ಓಡಾಡೋರಿಲ್ಲ, ಎಲ್ಲ ಹುಡುಗಿ ಮನೆ ಮೇಲೆ ಹಾಕಬೇಕು, ಹೆಚ್ಚು ಕಡಿಮೆ ಆದರೆ ಆಡ್ಕೊಬಿಡ್ತಾರೆ ಅಂತ. ಹೆಂಗೋ ನೀನೆಲ್ಲ ನಿಭಾಯಿಸ್ಕೊಂಡು ಹೋಗ್ತಾ ಇದ್ದಿ. ಸರಿ ಸರಿ, ಜನ ಬಂದವರು ಇಲ್ಲಿಲ್ಲ ಹತ್ರದವರು ವಾಪಸ್ ಹೋಯ್ತಾರೆ. ಕರಿಯೋಯಪ್ಪ ನಿನ್ನ ತಂಗಿನ, ಇನ್ನು ಎಷ್ಟು ತನಕ ರೆಡಿ ಆಯ್ತಾಳೋ? ಈಗಲೇ ಹಿಂಗೇನೆ ಮುಹೂರ್ತಕ್ಕೆ ಹೆಂಗ್ಲಾ? ಸುಮ್ಕಿಲ್ಲ, ಬಂದವರು ನಾವು ಇಷ್ಟೊಂದು ಡೆಕೋರೇಷನ್ ಮಾಡಿರೋದ ನೋಡ್ಕೊಂಡು ಹಸಿ ಹೊತ್ತು ಕೂತಿರ್ತಾರೆ. ಹೆಣ್ಮಕ್ಳು ಚೆನ್ನಾಗಿ ರೆಡಿ ಆಗ್ಬೇಕಣ ಈ ಟೈಮಾಗಲ್ದೆ ಇನ್ಯಾವಾಗಾದರು? ಇದಕ್ಕೆ ಪಾಪ ನಿಮ್ಮ ಹುಡುಗಿ ಎರಡು ಮೂರು ತಿಂಗಳಿಂದ ತಯಾರಿ ಮಾಡ್ಕೊಂಡವಳೆ, ರೆಡಿ ಆಗೋದು ಬೇಡ, ಅವೆಲ್ಲ ಹಾಕೊಂಡು ಉಟ್ಕೊಂಡು ತೊಟ್ಕೊಂಡು ತಗೋ. ಬೆಳಿಗ್ಗೆಗೇನು ಚಿಂತೆ ಮಾಡ್ಬೇಡ, ರಾತ್ರಿ ಎಲ್ಲ ಅವಳು ನಿದ್ದೆ ಮಾಡಕ್ಕೆ ಬಿಡೋಕ್ಕಿಲ್ಲ ಪಾರ್ಲರವರು. ಅಚ್ಚುಕಟ್ಟಾಗಿ ರೆಡಿ ಮಾಡಿ ಮುಹೂರ್ತ ಟೈಮ್ ಕರ್ಸ್ಕೊಬರ್ತಾರೆ.
ಅಲ್ಲಲ್ಲೇ ನಿಮ್ಮ ಮದುವೆ ಏನು ಕರ್ಕೊಬಂದ್ರೆ ನನ್ನ ಮದುವೆ ಏನು ಬತ್ತಲ್ಲ ಏನೇನ್ರೆ ಒಬ್ಳೆ ಬರ್ತಾ ಇದೀ, ಎಲ್ಲೋದ್ಲು ಪವಿ? ಅಯ್ಯೋ ಅವಳು ಕೋಣೆಲಿ ರೆಡಿ ಆಯ್ತಾಳೆ, ಇನ್ನೇನು ಆಗೋಯ್ತು. ಆ ಪಾರ್ಲರ್ ರುಸಿ ನಿಧಾನ ಅಂದ್ರೆ ಚೆನ್ನಾಗಿ ಮಾಡೋರೆ. ಆ, ಬರ್ತಾಳೆ. ಆ, ನೀವು ಬಂದೋದವ್ರನ್ನ ಒಂಚೂರು ಮಾತಾಡಿಸ್ರಿ, ಆಮೇಲೆ ಇಲ್ಲಿ ನಿಂತ್ಕೊಂಡು ಕುತ್ಕೊಂಡು ಕಾಲೇ ಕಳಿಬೇಡ್ರಿ. ಏನ್ರೆ ಎಲ್ಲದಕ್ಕೂ ಜನ ಅವರೇ, ಸುಮ್ಕಿ ನೀನು ಟೆನ್ಷನ್ ತಾಬೇಡ. ಅಲ್ಲ ಏನು ನಿಮ್ಗೆ ಅರ್ಥ ಆಯ್ತಿಲ್ವೇ ಅಂತ? ಅಲ್ಲ ಜನ ಇದ್ರೆ ಕೆಲಸ ಮಾಡ್ಕೊಂಡು ಹೋಗ್ತಾರೆ ಹುಡುಗರುಗಳು. ನೀವು ಬಂದು ನೆಂಟ್ರು ಮಾತಾಡ್ಸಿದ್ರೆ ಅದು ಲೆಕ್ಕಕ್ಕೆ ಬರ್ತದ? ನಾವು ಮನೆಯವ್ರಾಗ ಮಾತಾಡ್ಸಿದ್ರೆ ಅಷ್ಟೇ. ಆಮೇಲೆ ಜನ ದೂರ ಬಿಟ್ಟೊಟ್ಟೋಯ್ತಾರೆ ಇಂಥ ಟೈಮ್ನಾಗೆ. ಓ ನಮ್ಮನ್ನ ಮಾತಾಡ್ಸಿಲ್ಲ ನೋಡಿದ್ರು ಹಂಗೋದ್ರು ಹಿಂಗೋದ್ರು ಅಂತವ. ಓ ಇದೊಂದು ಬೇರೆ ಕಣಪ್ಪ, ಇವೆಲ್ಲ ನೋಡಿದ್ರೆ ಈ ಸಂಬಂಧ ಸಡಗರ ಯಾವುದು ಬೇಡ ಅನ್ಸ್ತದೆ. ಈ ಸುಮ್ಮನೆ ಬಂದ್ವಾ ಉಂಡ್ವಾ ತಿನ್ವಾ ನೋಡಿದ್ವಾ ಹೋಗ್ಬೇಕು, ಅದನ್ನ ಬಿಟ್ಬಿಟ್ಟು ದೂರ್ಕೊಂಡು ಬೇರೆ ಓದೋದು. ಅಯ್ಯೋ ಸತೀಶಣ್ಣ ನಿಂಗೆ ಗೊತ್ತಿಲ್ಲ ಕಣಪ್ಪ, ಹ್ಞೂ ಹಿಂಗೆಲ್ಲ ಇರ್ತವೆ. ಆ, ಮುರಳಿ, ನಿಮ್ಮ ತಾಯಿಯವರೆಲ್ಲಿ ಕಾಣಿಸ್ತಾ ಇಲ್ಲ? ಆ, ಶಶಿ ಅಕ್ಕ ಇಲ್ಲೇ ಎಲ್ಲೋ ಇರಬೇಕು, ಅವಾಗಲೇ ಬಂದು ಮಾತಾಡ್ಸ್ಕೊಂಡು ಹೋದ್ಲು. ಆಮೇಲೆ ಕೆಲವೊಂದು ನೋಡಿಲ್ಲ ಅಮ್ಮ. ಆ, ಎಲ್ಲ ಜನದ ಮಧ್ಯೆ ಇರ್ತಾಳೆ, ಎಲ್ಲರನ್ನೂ ಒಬ್ಳೆ ಮಾತಾಡ್ಸ್ಬೇಕಲ್ಲ, ಗಡಿಬಿಡಿಲಿ ಓಡಾಡ್ತಾಳೆ. ಆ, ಒಳ್ಳೇದು ಒಳ್ಳೇದು. ಹಂಗೆ ನಿಮ್ಮ ಮಾವವ್ರ ಹೆಂಡತಿ ಬಂದಿರಲ್ಲ, ಅವ್ರಾರು ಬೇಕಿತ್ತು. ನಿಮ್ಮ ಅಮ್ಮನೋ ನಿಮ್ಮ ಮಾವನ ಹೆಂಡ್ತಿನೋ ಬಂದರೆ ಒಂಚೂರಲ್ಲಿ ಕೋಣೆ ಕಳಿಸಿ, ಅಲ್ಲಿ ಒಂಚೂರು ಶಾಸ್ತ್ರಗಳನ್ನ ಕೇಳ್ಬಿಟ್ಟು ಮಾಡ್ಬೇಕಂತೆ. ಓ ಶಾಸ್ತ್ರಗಳೇ ರಾತ್ರಿ ಎಲ್ಲ ಮಾಡೋರು ಮುಗಿಯಕ್ಕಿಲ್ಲ. ಆ, ಸರಿ ಸರಿ, ನಾನು ನೋಡು ನಾನು ಕಳಿಸ್ತೀನಿ. ಏನ್ರೆ ಆ ಪವಿನ ಬೇಗ ರೆಡಿ ಮಾಡಿ, ಎಲ್ರಿಗೂ ತಡ ಆಗೋಯ್ತು, ಊಟಕ್ಕೆ ಹೋಗ್ಬೇಕು ಜನ. ಓ ಅದು ಬಂದೇ ಬಿಟ್ಲು, ನೀವು ಹೇಳ್ತಿದಂಗೆನೆ. ಅಯ್ಯೋ ಮುರಳಿ, ಇದೇನಿದು, ಅವಳು ನಾಚ್ಕೊಂಡು ಬರ್ಬೇಕು ನೋಡು, ನೀವೇ ನಾಚ್ಕೋತಿದ್ದೀರಾ, ಎಲ್ಲರೂ ನಿಮ್ಮನ್ನೇ ನೋಡ್ತಾರೆ, ಆಮೇಲೆ ಅಷ್ಟೇ ಆಡ್ಕೊಬಿಡ್ತಾರೆ ಕತ್ತೆತ್ತಿ. ಅಲ್ಲ ಕಣಂಡ್ರೆ ಸರಿಯಾಗಿಲ್ಲ, ಎಲ್ಲರೂ ನನಗೆ ಧೈರ್ಯವಂತೆ, ಅಮ್ಮವ್ರ ಗಂಡ ಆಗೋರು ಇರಕ್ಕಿಲ್ವೇ? ನಮ್ಮ ಮುರಳಿನೂ ಅದೇ ಅನ್ನಿ. ಸತೀಶಣ್ಣ ಸುಮ್ಕಿರೋ, ಮರ್ಯಾದೆ ಬಿಡ. ಸಸಿಯಕ್ಕ ನೀನು ಹೋಗು, ನನ್ನ ಗಂಡ ನಿನ್ನಿದ್ರೆ ಹಿಂಗೆ ಜಾಸ್ತಿ ಮಾತಾಡ್ತಾ ಇರ್ತಾನೆ. ಸತೀಶಣ್ಣ ನಾನು ನಮ್ಮವ್ರ ಗಂಡ ಹಾಕಿಲ್ಲ, ನಾನು ನಿನ್ಗಿಂತ ಕೋಪ ಇಷ್ಟ. ನಿನ್ನ ತಂಗಿ ನೋಡು, ಆಮೇಲೆ ಅಮ್ಮವ್ರ ಗಂಡ ಇಮ್ಮವ್ರ ಗಂಡ ಮಾಡ್ಕೊಳಕ್ ಬಂದ್ರೆ ನಾನು ಸುಮ್ಕಿರಕ್ಕಿಲ್ಲ. ಲೇ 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 ಸುಮ್ಮನೆ ಇಲ್ಲ, ಅವಳು ಜಮೀನ್ದಾರ ಮಗಳು, ಪೌರುಷ ತೋರಿಸ್ಬೇಡ. ಓ ನಾನೇನು ಕಮ್ಮಿ ಎಲ್ಲ ಕಣೇಳಪ್ಪ. ಲೇ ತಪ್ಪು ಅಂತಲ ಯಾರು ಹೇಳಿದ್ದು ಅಮ್ಮವ್ರ ಗಂಡ ಆಗದ? ಕಂಡೋರ್ ಮನೆ ಹೆಣ್ಮಕ್ಳು ನಮ್ಮನ್ನ ನಂಬ್ಕೊಂಡು ಬಂದ್ಮೇಕೆ ನಮ್ಮನ್ನೇ ಯಜಮಾನ ಅನ್ಕೋತಾರೆ ಅಂತಾರಲ್ಲ, ನಾವು ಅಮ್ಮವ್ರ ಗಂಡ ಆಗೋದ್ರಲ್ಲಿ ಏನಿಲ್ಲ ತಪ್ಪು. ಅವ್ರು ನಮ್ಮ ಕಷ್ಟ ಸುಖಕ್ಕೆಲ್ಲ ಆದ್ಮೇಕೆ ನಾವು ಅವ್ರಿಗೆ ಆ, ಒಂದಿಷ್ಟು ಸೇವೆ ಮಾಡಿ ಅವ್ರ ಏನಂತಾರೆ ಅಮ್ಮವ್ರ ಗಂಡ ಅನ್ಕೊಳ್ಳಿ ಬಿಡ್ಲ, ಏನಾಯ್ತದೆ? ಓಹ್ ಏನು ಬುದ್ಧಿವಾದ ಹೇಳ್ಕೊಡ್ತಾ ಇದ್ದೀರಾ. ಸರಿ ಸರಿ, ನೀವು ಇಲ್ಲೇ ಮಾತಾಡ್ತಾ ನಿಂತ್ಬೇಡಿ, ಒಂಚೂರು ಅಲ್ಲಿ ಊಟದ ಕಡೆ ಬಂದೋದವ್ರ ಕಡೆ ಒಂಚೂರು ಗಮನ ಕೊಡೋಗ್ರಿ ನೀವು. ಸಸಿ ಅಕ್ಕ, ನನಗೆ ಐನೂರು ಏನಾರ ನೀವು ಯಾರಂಗೆ ಬಾಳ್ಬೇಕು ಅಂತ ಏನಾರ ಕೇಳಿದ್ರೆ ಆ, ನಾನು ದೇವ್ರ ಹೆಸ್ರು ಹೇಳ್ತೀನೋ ಇಲ್ಲ ಗೊತ್ತಿಲ್ಲ, ನಿಮ್ಮಂಗೆ ಬಾಳಿದ್ರೆ ಸಾಕು ಅಂತ ಹೇಳ್ಬಿಡ್ತೀನಿ. ಮಾವ ತಿನ್ನಕ್ಕೆ ಕುಡಿಯೋಕೆ ಏನಾರು ಬೇಕಿತ್ತಾ? ಸೌಮ್ಯ ನಂಗೇನು ಬೇಡ, ನಾನೆಲ್ಲ ತಗೊಂಡೇ ಬಂದೆ ಮೇಲ್ಗಡೆ. ಮಾವ ಆ, ಅಷ್ಟೊತ್ತಿಂದ ನಿಂತಿದ್ದೆ, ಸುಸ್ತಾಗುತ್ತೆ, ಒಂಚೂರು ಜ್ಯೂಸ್ ಕೊಡ್ಲಾ? ಸೌಮ್ಯ ಅವರು ಇವಾಗೆಲ್ಲ ಕುಡ್ಕೊಂಡು ತಿನ್ಕೊಂಡು ನಿಂತ್ಕೊಳ್ಳೋಷ್ಟು ಟೈಮ್ ಇಲ್ಲ, ಅವ್ರಿಗೆ ಖುಷಿಯಾಗಿರೋವಾಗ ಯಾವ ಹಸುವು ಹಾಕಿಲ್ಲ. ನಡಿ ಕೆಳಗಡೆ ಹೋಗೋಣ, ಕೆಲಸ ಅದೇ. ಹಾಂ ಅದು ಶಶಿ ಅಕ್ಕ, ನಾನು ಇಲ್ಲೇ ನಿಂತ್ಕೋಬೋದಲ್ವಾ? ಏನಾದ್ರು ಗಿಫ್ಟ್ ಕೊಟ್ಟರೆ ಇಸ್ಕೊಂಡು ಆ ಕಡೆ ನಿಂತ್ಕೊಂತೀನಿ. ಅಯ್ಯೋ ತಾಯಿ, ನಿನ್ಗೆ ಯಾಕೆ ಬಂಗ? ಹೋಗಿ ಅಚ್ಚುಕಟ್ಟಾಗಿ ಕಾಲ್ ಮೇಲೆ ಕಾಲು ಹಾಕೊಂಡು ಕೆಳಗೆ ಕುತ್ಕೋ, ಇಲ್ಲ ಯಾರು ಚಿಕ್ಕ ಹುಡುಗರು ನಿಂತ್ಕೊಂಡು ಇಸ್ಕೊತೇವೆ.
ಏ ರೀ, ನೀನೇನು ಒಳ್ಳೆ ನೆಂಟರು ಕೂತಂಗಿಲ್ ಬಂದು ಕೂತಿದ್ಯಲ್ಲ, ಎದ್ದು ಬಂದಲ್ಲಿ ಕೆಲಸ ನೋಡು. ಮಾವಯ್ಯ ನೋಡೋರು ಏನಂತಾರೆ? ಮದುವೆಗೆ ಬಂದಿರೋ ಜನದ ಎದುರುಗಡೆ ಆಡ್ಕೋಬೇಕೇ? ಲೇ ಹೋಗೆ ಲೇ, ನನ್ನ ಕರಿತೀಯ? ನಿಮ್ಮ ಮಾವ ಸತೀಶ ಆ ಮನೆಯವರೆಲ್ಲ ಓಡಾಡ್ತಾರಲ್ಲ ಸಾಲ್ದ, ನಾನು ಬೇರೆ ಓಡಾಡ್ಬೇಕಾ? ಓ ಇವಳೊಬ್ಳು ಬಾಕಿ ಇದ್ಲು. ಓಕೆ, ಅದೇನು ನೋಡ್ತಿದ್ಯಾ ನೋಡು, ಇಲ್ಲ ನಿನ್ ಕೈಲಾಗಲ್ಲ ಅಂದ್ರೆ ನೀನು ಬಂದು ಕೂತ್ಕೋ ಇಲ್ಲಿ. ನೀನೇನು ಬುದ್ಧಿ ಕಲ್ತಿದ್ದಿ? ಸ್ವಂತ ತಂಗಿ ಮದುವೆಲಿ ಹಿಂಗೆ ಮಾಡ್ತಾರಾ? ಅವಳ ಮದುವೆ ಅಚ್ಚುಕಟ್ಟಾಗಿ ಆದ್ಮೇಕೆ ಮಿಕ್ಕಿದ್ ಮಾತಾಡೋರಾಯ್ತು, ಬಾ ಸುಮ್ಕೆ. ಅದ್ಮೇಲೆ ಬಂದೆ ಅದೇನು ಬಂದಿರೋನ್ನ ಮಾತಾಡ್ಸು, ಇಲ್ಲಿ ಬಂದು ಕೂತಿರೋದು ನೋಡು. ಅದು ಈ ಬಟ್ಟೆಲೆಯ ಬಟ್ಟೆ ಬದಲಾಯಿಸ್ಕೊ ಬಾ ಅಂತ ಹೇಳಿಲ್ವಾ? ಹ್ಞೂ ಬದಲಾಯಿಸ್ತಾರೆ ಬದಲಾಯಿಸ್ತಾರೆ. ಏನು ಬಟ್ಟೆ ತಂದು ಮಡಗ್ಬಿಟ್ಟವಳೆ. ಯಾಕೆ ನಾನೇ ತರಬೇಕೆ? ಮಾವಯ್ಯ ತಂದು ಕೊಟ್ಟಿರೋದಿಲ್ವೇ? ಆ ಪಂಚಶಾಲೆ ಎಲ್ಲ ಇಕ್ಬಿಟ್ಟು ಬಂದೀನಿ ಐಕ ಬಾ ಅಂತ. ಇದರಲ್ಲೇ ಬಂದಿರೋದು ನೋಡು, ಬೇಕು ಅಂತ ಮರ್ಯಾದೆ ತೆಗಿಯಕ್ಕೆ. ನೋಡಿದವ್ರು ಏನಂತಾರೆ, ಬರೀ ಅವ್ರ ಮರ್ಯಾದೆ ಇರ್ತದ, ನಿಂದೋಗಕ್ಕಿಲ್ವೇ? ಹಾಂ, ನಾನು ಚಡ್ಡಿಲೇ ಬಂದೀವ್ನಿ, ಇಕ್ಕ ಬಂದಿಲ್ವ ಮೈ ತುಂಬ? ಅದೊಂದು ಬಾಕಿತ್ತು, ಅದನ್ನ ಐಕ ಬಂದ್ಬಿಡ್ಬೇಕಾಯ್ತತೆಗೆ. ಮದುವೆ ನೋಡೋ ಬದಲು ನೀನೇ ನೋಡೋರು ಯಾರುವೆ. ಹಂಗೆ ಕೊಟ್ರೆ ಈಗ ಹೋಗ್ಲಿ ಸುಮ್ಕೆ ಇಲ್ಲಿಂದ. ನೋಡು, ನಾನಾರ ಬಾಯಿ ಮಾತಲ್ಲಿ ಹೇಳಿವ್ನಿ, ಸತೀಸಣ್ಣ ಮಾವನು ನೋಡಿದ್ರೆ ಉಗಿತಾರ ಮೇಲೆ ಎಲ್ಲಾರ ಮುಂದೆಲೂ ಮರ್ಯಾದೆ ಕಳ್ಕೊಬೇಡ. ಹೋಗಿ ಸುಮ್ಕೆ ಬಟ್ಟೆ ಬದಲಾಯಿಸ್ಕೊ ಬಂದು ಬಂದಿರೋ ಜನಗಳನ್ನ ಮಾತಾಡ್ಸು. ನಿಂಗೆ ಇಲ್ಲಿರಕ್ಕಾಗ್ದೆ ಹೋಯ್ತಾ? ಅಲ್ಲಿ ಊಟತ್ತವ, ಹೋಗಿ ಅದೇನು ಕೆಲಸ ಅದೇ ನೋಡ್ಕೊಂಬಾ. ನನಗೆ ಗೊತ್ತದೆ, ಹೋಗಿ ನೀನು. ಗೊತ್ತಿರೋದಕ್ಕೆ ಇಲ್ಲಿ ನೆಂಟು ಕೂತಂಗೆ ಕೂತಿದ್ಯಾ. ಸರಿ ಸರಿ, ನಾನು ಅಲ್ಲಿ ಹೋಯ್ತೀನಿ. ಅದೇನು ಶಾಸ್ತ್ರಗಳವಂತೆ ತಯಾರಿ ಮಾಡ್ಕೋಬೇಕು, ನೀನು ಅದೇನು ನೋಡು. ಓ ಶ್ರುತಿ, ಚೆನ್ನಾಗಿದ್ಯಾ? ಬಾ ಬಾ ಬಾ. ಎಲ್ಲ ಒಬ್ಳೆ ಬಂದಿದ್ದೆ, ಮಕ್ಳು ಮರಿ ಎಲ್ಲ ಗಂಡ ಎಲ್ಲ? ಅಯ್ಯೋ ಚಿಕ್ಕಮ್ಮ, ನಿಮಗೆ ಗೊತ್ತಲ್ವಾ ಎಕ್ಸಾಮ್ ಟೈಮು, ಎಲ್ಲಿ ಕರ್ಕೊಂಬರೋಣ? ಅದಕ್ಕೆ ಅವ್ರನ್ನ ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಮಕ್ಕಳು ನಾಳೆ ಬಿಟ್ಬಿಟ್ಟು ಬಂದೆ, ನಾನು ಒಬ್ಳೆ ಬಂದಿದ್ದೀನಿ. ಮುರಳಿ ಚೆನ್ನಾಗಿದ್ಯಾ? ಚಿಕ್ಕಮ್ಮ ನೀನು ಹೆಂಗಿದೆ? ಹಾಂ, ಅಲ್ಲ ಕಣೆ ತಾಯಿ, ಚಪ್ರಕ್ಕೆ ಬರ್ತೀನಿ ಅಂತ ಈಗ ಛತ್ರಕ್ಕೆ ಬಂದಿದೆಯಲ್ಲೇ. ನಾನು ಬತ್ತಾಳೆ ಬತ್ತಾಳೆ ಅಂತ ಎರಡು ದಿವಸದಿಂದ ಕಾತ್ ಕಾತ್ ಸಾಕಾಯ್ತು. ಅಂತವೇ ಮಧುಗಾರು ಬರಬೇಕು ಅಂತ ಅನ್ನಿಸ್ತಲ್ಲ ನಿನಗೆ. ಹಂಗೆ ಯಾಕಂತೆ ಚಿಕ್ಕಮ್ಮ, ಇನ್ನೇನು ಮಾಡೋಣ, ಈಗ ಎಕ್ಸಾಮ್ ಟೈಮು, ಬಿಟ್ಟು ಬರಂಗಿಲ್ಲ ಕರ್ಕೊಬರಂಗಿಲ್ಲ. ಹಂಗುವೆ ನಾನು ನನ್ನ ತಮ್ಮನ ಮದುವೆ ನೋಡಲೇಬೇಕು ಅಂತ ಹೇಳಿ ಒಂದೇ ಉಸಿರಿಗೆ ಅವ್ರಿಗೆ ಎಲ್ಲ ಮಾಡಿಕ್ಬಿಟ್ಟು ಮಧ್ಯಾಹ್ನ ಬಸ್ ಹತ್ತದೋಳು ಹಿಂಗೆ ಬಂದು ಹಿಂಗೆ ಓಡ್ ಬಂದಿದ್ದೀನಿ ನೋಡು, ನನ್ನ ತಮ್ಮನ ಮದುವೆ ತಿರುಗಿ ಸಿಗ್ತದ ಅಂತ ಹೇಳಿ. ಮುರಳಿ ಚೆನ್ನಾಗಿದ್ದೇನಪ್ಪ? ಚೆನ್ನಾಗಿದ್ದೇನಮ್ಮ? ಅಲ್ಲ ಶ್ರುತಿ ಅಕ್ಕ, ನಿಂಗೆ ಗೊತ್ತು ನಮ್ಮ ಅಮ್ಮಂಗೆ ಎಷ್ಟು ಮಾಡೋಕ್ಕಾಯ್ತದೆ, ವಯಸ್ಸಾಗದೆ ಅಂತವ. ಬೇಗ ಬಂದು ನಿಂತ್ಕೊಂಡು ಮಾಡೋದು ಬಿಟ್ಟು ಇವಾಗ ಬಂದೆ ಚಿಕ್ಕಮ್ಮ ತಮ್ಮ ಅಂತ ಇದೆಯಲ್ಲ. ತಗೊಳ ಮಗ, ಹೆಂಗೋ ಆಯಿತು, ಎಲ್ಲರೂ ಅವರೆಲ್ಲ ಮಾಡ್ಕೊಂಡವ್ರೆ. ಹೆಂಗೋ ಮಾವ ಮಾವನೆಂಡ್ರು ಎಲ್ಲ ಬಂದು ನಿಂತ್ಕೊಂಡು ಮಾಡೋರಲ್ಲ, ತಗೋ. ಸರಿ ಸರಿ ಚಿಕ್ಕಮ್ಮ, ಇವಳೆ ಪವಿತ್ರ. <laughs> ಚೆನ್ನಾಗಿದ್ದೇನಮ್ಮ? ಹ್ಞೂ ಚೆನ್ನಾಗಿದ್ದೇನೆ. ಶ್ರುತಿ ಬಾ ನಿಂತ್ಕೊ, ಫೋಟೋ ತೆಗೆಸ್ಕೊಳ್ಳೋಣ. ಅಲ್ಲ ಮಕ್ಕಳು ಮರಿ ಗಂಡ ಎಲ್ಲ ಒಟ್ಟಿಗೆ ಬಂದು ಕುಟುಂಬ ಸಮೇತ ಫೋಟೋ ತಕ್ಕಂದ್ರೆ ನೀನು ಒಬ್ಳೆ ಬಂದಿದ್ದೆಲ್ಲ, ಒಬ್ಳೆ ಯಾಕೆ ಬಂದೆ? ಯಾರೂ ಇರಲಿಲ್ಲ ಜೊತೆ ಕರ್ಕೊಬರಕ್ಕೆ? ಅಯ್ಯೋ ಚಿಕ್ಕಮ್ಮ, ನಮ್ಮ ಮನೆ ಪಕ್ಕದವರು ಕರ್ಕೊಂಬಂದೀನಿ, ಒಬ್ಳೆ ಎಲ್ಲಿ ಬಂದೆ ನಾನು ಅಷ್ಟು ದೂರದಿಂದ ಇಲ್ಲಿ ಗಂಟ. ಸರಿ ಸರಿ, ಅದೇ ಮತ್ತೆ ಬೆಕ್ ನೋಡಿದ್ರೆ ಎದುರ್ಕೊಳ್ಳೋಳು, ಅಲ್ಲಿಂದ ಇಲ್ಲಿ ಗಂಟ ಬರೋ ಧೈರ್ಯ ಮಾಡ್ತೀಯ ಅನ್ಕೊಂಡೆ ಶ್ರುತಿ ಅಕ್ಕ ನಿನಗೆ. ಸರಿ ಬಾ ನಿಂತ್ಕೋ. ಮದುಮಕ್ಳಿಗಿಬ್ರಿಗೂ ಒಳ್ಳೇದಾಗ್ಲಿ, ವರ್ಷ ತುಂಬೋದ್ರೊಳಗೆ ನಮ್ಮ ಜಾನಕಮ್ಮನ್ನ ಅಜ್ಜಿ ಮಾಡ್ಬಿಡ್ರಿ.
ಬಾ ತಾಯಿ, ಎಲ್ಲ ದೇವ್ರಿಚ್ಛೆ. ಅಂದಂಗೆ ಈಗೇನು ಹೋಗೋ ಇದಿಲ್ಲ ತಾನೇ? ಇಲ್ಲೇ ಉಳ್ಕೊಂಡಿದ್ದು ನಾಳೆ ಮದುವೆ ಮುಗಿಸ್ಕೊಂಡು ಹೋಗ್ಬೇಕು. ಇಲ್ಲ, ಒಂದು ಕೆಲಸ ಮಾಡು, ಕರ್ನಾಟಕ ಹೊತ್ತಿಗೆ ನಿನ್ನ ಗಂಡನಿಗೆ ಮಕ್ಳಿಗೆ ಕರ್ಕೊಂಬಾ ಅನ್ನೋ ಎಕ್ಸಾಮ್ ಮುಗ್ದಿದ್ರೆ. ಅಯ್ಯೋ ಚಿಕ್ಕಮ್ಮ, ಈಗೆಲ್ಲಿ ಆ, ಈಗ ಆಗಲ್ಲ ಕಣೆ ಹೇಳು. ಬತ್ತವ್ರು ತಗೋ, ರಜಾ ಬಂದ್ಮೇಕೆ ಎಲ್ಲರೂ ಒಟ್ಟಾಗ ಇನ್ನೊಂದ್ಸರಿ ಬರ್ತೀವಿ. ಸರಿ ಚಿಕ್ಕಮ್ಮ, ಬರೋಣ. ಓ, ಅಷ್ಟೊತ್ತಿದೆ ನಿಂಗೆ ಅಂದ್ಬಿಟ್ಟೆ, ಊಟಕ್ಕೆ ಹೋಗೋ. ಆ, ಅದು ಅಲ್ಲದೆ ನೀನು ಈಗ ಹೊಂಟಿದ್ಯೆ ಊರಿಗೆ? ಆ ಮಾತೆಲ್ಲ ಇಲ್ಲ. ಅಯ್ಯೋ ಚಿಕ್ಕಮ್ಮ, ನಾನೆಲ್ಲಿ ಈಗ ಊರ್ಗೋದೇನೋ? ಹೆಣ್ಣು ಮನೆ ತುಂಬಿಸ್ಕೊಳ್ಳೋ ಗಂಟ ನಾನೆಲ್ಲ ಹೋಗಿಲ್ಲ. ಊಟ ಮಾಡ್ಬಿಟ್ಟು ರೂಮ್ಗೆ ಹೋಯ್ತಿ ಮನೆ ಕಳಕ್ಕೆ. ಓ ತಾಯಿ, ಸರಿಯಾಗಿ ಹೇಳ್ದೆ ನೀನು. ಇಲ್ಲಿ ರಾತ್ರಿ ಎಲ್ಲ ಶಾಸ್ತ್ರ ಮಾಡೋದು ಬಿಡ್ವೆ, ನೀನು ಊರಿಗೆ ಹೋಗ್ಬಿಟ್ರೆ, ರೂಮ್ಗೆ ಹೋಗ್ಬಿಟ್ರೆ. ಆ, ಚಿಕ್ಕಮ್ಮ ಇರ್ಬೇಕು ಹಂಗಾರೆ ಇಲ್ಲೇ? ನಂಗೆ ಗೊತ್ತಿಲ್ಲ ಕಣೇಳು. ಹ್ಞೂ ಕಣವ, ಆಮೇಲೆ ಗಂಡಿನ ಕಡೆಯವ್ರು ಒಬ್ರು ಇಲ್ಲ ಅನ್ನೋಕೆ ಶಾಸ್ತ್ರ ಗಿಸ್ತ್ರ ಅಂದಾಗ ಬೇಡವೆ? ಸುಮ್ಕೆ ಇರು ಇಲ್ಲೆಯ. ಆ, ಸರಿ ಚಿಕ್ಕಮ್ಮ, ಆಯಿತು. ಹಂಗಾರೆ ಊಟ ಮಾಡ್ಬಿಟ್ಟು ಕೆಳಗೆ ಕೂತಿರ್ತೀವಿ, ಅದೇನು ನೋಡು ಬಂದವ್ರ. ಹಾಂ, ಓ ಸೌಮ್ಯ, ಬರ್ವಾ ಬಾ, ನಿನ್ ಕೊಪ್ಪಟ ತೆಗ್ಸ್ಕೊ ಬಾ. ಹಾಂ ಅತ್ತೆ, ಇಲ್ಲ, ಆ, ನಿಮ್ಮನ್ನ ಅಮ್ಮ ಊಟಕ್ಕೆ ಕರಿತಿದ್ದಾಳೆ. ಹೇ, ಇದೇನವ ಚೆನ್ನಾಗಿ ಹೇಳ್ದೆ ಅಲ್ಲ, ಈಗಲೇ ನಾನು ಊಟ ಕುತ್ಕೊಳಕತ್ತೈತೆ. ಬಂದವ್ರು ನೋದವ್ರು ಮಾತಾಡ್ಸೋದು ಬೇಡವೆ? ಇಲ್ಲಿ ಮುಯಿಸ್ಕೋಬೇಕು. ನಾನು ಆಮೇಲೆ ಮಾಡ್ತೀನಿ, ನಿಮ್ಮ ಅಮ್ಮನ ಮಾಡಕ್ಕೆ ಹೇಳಪ್ಪ. ಹಾಂ ಹೌದಾ, ನಾನು ಇಲ್ಲಿ ಇರ್ತೀನಿ, ನೀವು ಹೋಗಿ. ಓಹೋ ಸೌಮ್ಯ, ಇಲ್ಲಿ ದೊಡ್ಡೋಡಾಗ್ಬಿಟ್ಟಿದ್ಯೆ, ಚೆನ್ನಾಗಿದ್ಯಾ? ನಾನು ಯಾರು ಗೊತ್ತಾಯ್ತಾ? ಓ ಶ್ರುತಿ ಆಂಟಿ, ಗೊತ್ತಾಗದೆ ಏನು, ಚೆನ್ನಾಗಿದ್ದೀರಾ? ಹಾಂ ಚೆನ್ನಾಗಿದ್ದೀನಿ ಚೆನ್ನಾಗಿದ್ದೀನಿ. ಆ, ಏನು ಅತ್ತೆ ಊಟ ಕರಿಯಕ್ಕೆ ಬಂದು? ಹ್ಞೂ, ಅಮ್ಮ ಕರೆದ್ಲು. ಏ ಬುದ್ಧಿ ಇಲ್ಲ ನಿನ್ಗೂ ನಿಮ್ಮ ಅಮ್ಮಂಗೂ. ಆ ಅತ್ತೆ ಇಷ್ಟೊತ್ತಿಗೆ ಬಂದು ಕುತ್ಕೊಬಿಟ್ರೆ ಇಲ್ಲಿ ಬಂದವ್ರು ಮಾತಾಡ್ತಾರೆ ಯಾರು? ನಿನ್ಗಂತೂ ಗೊತ್ತಾಗಲ್ಲ ಚಿಕ್ಕ ಹುಡುಗಿ, ಬಾ ನೀನು ನನ್ನ ಜೊತೆಗೆ. ಚಿಕ್ಕಮ್ಮ ನೀನು ಸುಮ್ಕಿರು, ಇವಳನ್ನ ನಾನು ನೋಡ್ಕೋತೀನಿ. ಇದೇ ನೀನು ಹೇಳಿದ್ದು? ಅಯ್ಯೋ ಹೂ ಕಣೆ ಶ್ರುತಿ, ಬಂದಾಗಿಂದ ಅವ್ವ ಮಗಳು ಹಿಂಗೆ ಮಾಡ್ತಾವ್ರು, ಬೀಗರ ಮುಂದೆ ಹಿಂಗೆ ಆಡೋರು ಹಿಂಗೆ ಮರ್ಯಾದೆ ಹೋಗಕ್ಕಿಲ್ವೇನೆ? ನಾ ಇದ್ದೀನಿ ಸುಮ್ಕಿರು, ನಾನು ನೋಡ್ಕೋತೀನಿ ಇವ್ರನ್ನ. ಸೌಮ್ಯ ಬಾ. ಅಯ್ಯೋ ನೀನು ಇನ್ಸ್ಟಾಗ್ರಾಮಲ್ಲಿ? ಹಾ ಆಂಟಿ, ನೀವು ನನ್ನ ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ತೀರಾ? ಅಯ್ಯೋ ಅದಕ್ಕೆ ಯಾಕೆ ಕೇಳ್ತೀಯ, ನಾನು ನಿನ್ನ ಫಾಲೋವರೇ, ಎಲ್ಲದಕ್ಕೂ ಲೈಕ್ಸ್ ಕೊಡ್ತೀನಿ. ಬಾಯ್, ನಾನು ತೋರಿಸ್ತೀನಿ ನಾನು ನಿನ್ಗೆ ಯಾವ್ದಕ್ಕೆ ಲೈಕ್ ಕೊಟ್ಟಿದ್ದೀನಿ ಅಂತವ. ನೀನು ಡ್ಯಾನ್ಸ್ ಎಲ್ಲ ಮಾಡ್ತೀರಾ? ಹಾ ಆಂಟಿ, ನೀವು ಇನ್ಸ್ಟಾಗ್ರಾಮ್ ಫಾಲೋವರಾ? ಹ್ಞೂ ಹುಡುಗಿ, ಬಾ ಹೇಳ್ತೀನಿ, ಬಾ ಬಾ ಬಾ.